Welcome back to my channel. ನನ್ನ ಪ್ರೀತಿಯ ಯೂಟ್ಯೂಬ್ ಫ್ಯಾಮ್ಲಿಯ ಹಿತೈಷಿಗಳಿಗೆ ಹಾಗೂ ನನ್ನ ಪ್ರೀತಿಯ ಯೂಟ್ಯೂಬ್ ಫ್ಯಾಮ್ಲಿಯ ಬಂಧು ಬಾಂಧವರಿಗೆ ಧನ್ಯವಾದಗಳನ್ನು ಹೇಳ್ತಾ ಬರ್ರಿ ಇವಾಗ ವಿಡಿಯೋವನ್ನ ಚಾಲೂ ಮಾಡೋಣಂತ. ಎಲ್ಲಿಗೆ ಬಂದಿದ್ದೀನಿ, ಯಾಕೆ ಬಂದಿದ್ದೀನಿ ಅನ್ನೋದನ್ನು ಹೇಳ್ತೀನಿ. ಇದು ಯಾವ ಊರು ಅಂತ ನೀವೇ ಗೆಸ್ಟ್ ಮಾಡಬಹುದು. ನೋಡ್ರಿ, ನಿಡಗುಂದ ತಾಲೂಕಿನ ಒಂದಾಲ್ ಅನ್ನುವಂತಹ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಪವಾಡ ಬಸವೇಶ್ವರ ಒಂದು ದೇವಸ್ಥಾನ ಇದೆ, ಅಂದ್ರೆ ಆಶ್ರಮ ಇದೆ.
ಏನ್ ಮಾಡಕತ್ತೀರಿ ಸರ್?
ಆಶ್ರಮದಲ್ಲಿ ಒಬ್ಬರ ಪವಾಡ ಬಸವೇಶ್ವರ ಅಂತೇಳಿ ಅಪ್ಪಾಜಿ ಇದ್ದಾರೆ.
ವಿಡಿಯೋ ವಿಡಿಯೋ
ಇದು ಇಟ್ಟೆ ಮಾಡಕತ್ತಾರ.
ಮತ್ತು ಇಲ್ಲಿ ಹನುಮಂತ ಅಜ್ಜ ಅಂಥೇಳಿ ನಮ್ಗೆ
ಆ ಗುಡಿ ಅನ್ನೋದು ಮಾಡ್ಕೊಲ್ರಿ.
ಮಾಡೋಣ, ಸಾವ್ಕಾಸ್ ಮಾಡೋಣ್ರಿ.
ಪರಿಚಯದವರು, ಆತ್ಮೀಯರು ಕೂಡ ಹೌದು.
ಸುಮ್ಮ ಹಂಗೆ ನೋಡಿ ಹೆಂಗೆ ಬರ್ತೈತೆ ಅಂತ ನೋಡಿದೆ ರೀ.
ತುಳಸಿಗೆರೆಯವರು ಅವರು ಕೂಡ ಅದಾರ.
ಯೂಟ್ಯೂಬ್ ಚಾನಲ್ ಐತ್ರಿಪ್ಪ ನಂದು.
ಇಲ್ಲಿ ಬಂದೀವಿ ನೋಡ್ರಿ ಆಶ್ರಮ
ಹಿಂಗ್ರಿ.
ಹ್ಞೂ ರೀ.
ನೋಡಲಿಕ್ಕೆ, ಗುರುಪೂರ್ಣಿಮೆಯ ನಿಮಿತ್ತವಾಗಿ ಬಂದೀವಿ ನೋಡ್ರಿ.
ತೊಗರಿ.
ಏ ಇಲ್ರಿ, ಅದು ಮೊದಲ ಇಲ್ಲಿ ಮೊದಲು ನೀರು ಬರ್ತಿದ್ದಿಲ್ರಿ ಅದು.
ಈ ಆಶ್ರಮ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಇವರೇ ನೋಡ್ರಿ ಮಠದ ಅಪ್ಪಾಜಿಯವರು, ಪವಾಡ
ಈಗ ಪರಿಸ್ಥಿತಿ ಲೆವೆಲ್ ಸ್ವಲ್ಪ ಮಾಡಿರಲ್ಲ ನಾವು. ಲೆವೆಲ್
ಹ್ಞೂ ರೀ.
ಬಸವೇಶ್ವರ ಅಂತ ಕರೀತಾರೆ ಇವರ ಹೆಸರು.
ಮಾಡೇವಲ್ಲ, ಅಲ್ಲಿ ನೀರು ಬೀಳ್ತದಲ್ಲ, ಒಳಗೆ
ಹೌದ್ರಿ.
ಈ ಮೂರ್ತಿ ಹೆಸರು ಕೂಡ
ಬಂದ್ಬಿಡ್ತದೆ.
ಹೌದ್ರಿ.
ಪವಾಡ ಬಸವೇಶ್ವರ, ಇವರು ಹೆಸರು ಕೂಡ ಪವಾಡ ಬಸವೇಶ್ವರ ನೋಡ್ರಿ.
ಹಿಂಗಾಗಿ ತೊಂದರೆ ಆಗಿ ಮತ್ತೆ ಮುಂದೆ ಹಿಗ್ಗುದಲ್ಲ ಇದು.
ತಮ್ಮ ಹೆಸರು ಏನು ರೀ ಅಪ್ಪಾಜಿ?
ಈ ಅಪ್ಪಾಜಿಯವರು ಯಾರಿಗೆಲ್ಲ
ಹ್ಞೂ.
ಇದೆಲ್ಲ ಹಿಗ್ಗುದಲ್ಲ ಮುಂದೆ.
ಹೌದ್ರಿ.
ಪರಿಚಯ ಇದಾರ, ಯಾರಿಗೆಲ್ಲ ಪರಿಚಯ ಇದಾರ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಪ್ಲೀಸ್ ಈ ವಿಡಿಯೋ ಯಾರಿಗೆಲ್ಲ ಇಷ್ಟನೋ ಪ್ಲೀಸ್ ಶೇರ್, ಲೈಕ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ
ಇವೆಲ್ಲ ಈ ಪರಿಸ್ಥಿತಿ ಆ ತೆಂಗಿನೆಲ್ಲ ಉಪ್ಪರ್ ಕಾಂಕ್ರೀಟ್ ಹಾಕಿಬಿಡ್ತೀನಿ.
ಹ್ಞೂ.
ಬರ್ರಿ. ಇವಾಗ ಸಾಯಂಕಾಲ 6 ಗಂಟೆಗೆ ಕಡಿಮೆ ಇದೆ, 4:45 ಗಂಟೆ ಆಗಿದೆ ಏನೋ ಗೊತ್ತಿಲ್ಲ, ಮಾಡಾಗ್ಯದ. ಮಳೆ ಬಂದೈತು, ಮಳೆ ಬಂದಿದೆ ಇವತ್ತು. ಅಂದರೆ ಮಂಗಳವಾರ ದಿನ ಇದು ವಿಡಿಯೋ,
ಅದು ಜಪ್ಪ ತಪ್ಪ ಮಾಡಕ
ಮಂಗಳವಾರದ ವಿಡಿಯೋ ನೋಡ್ರಿ. ಇದು ಮಳೆ ಬರಾಕತ್ತೈತಿ ನೋಡ್ರಿ, ಇದು ಮಳೆ ಬಂದಿತ್ತು, ಎಲ್ಲ ತೋದೈದು
ಮಾತಾಡಿದ್ದ ಒಳಗ್ ಕೇಳೋದಿಲ್ಲ.
ಹ್ಞೂ.
ನೋಡ್ರಿ. ಇದು ಅಡುಗೆ ಮನೆ ಪಕ್ಕನೇ ಕುಲ್ಲಾ ಜಾಗ ಇದೆ. ಭಾಳ ಶಾಂತ ವಾತಾವರಣ ನೋಡ್ರಿ ಇದು. ಅಡುಗೆ ಮನೆಯೊಳಗೆ ಅಪ್ಪಾಜಿ ಕುಂತಿದ್ದಾರೆ ನೋಡ್ರಿ. ಇವಾಗ ಸಾಯಂಕಾಲ ಆಗಿದೆ ನೋಡ್ರಿ, ಅಮ್ಮ 7 ಗಂಟೆ ಆಗೈತೆ ನೋಡ್ರಿ. ಇವಾಗ 7, 7:30 ಆಗ್ಯದ.
ರಸ್ಗಿರಾ
ಮೊಬೈಲ್ ನೋಡ್ಕೊಂಡು ಕೂತಾರ ನೋಡ್ರಿ. ಇವರೇ ಮಠದ ಅಪ್ಪಾಜಿಯವರು, ಸಿದ್ಧಿ ಪುರುಷರು ಅದಾರತ್ರಿ ಇವರು, ನಮಗಂತೂ ಗೊತ್ತಿಲ್ಲ.
ಒಂದ್ ನಾಲ್ಕೈದು ಕಪ್ ಇಡ್ರಿ, ಮತ್ತೆ ಇಸರು ಒಂದೊಂದು ಕಪ್ ಕುಡಿನು.
ಈ ಕಡೆ ಎಲ್ಲ ಸಾಧು ಸಜ್ಜನರು ಏನದಾರಲ್ಲ, ಸಾಧು ಶರಣ ಸಂತರು ಏನದಾರಲ್ಲ, ಸಿದ್ಧಿ ಪುರುಷರು ಈ ಕಾಡು ನೋಡ್ರಿ.
ಏನ್ ತಂದೆಪ್ಪ?
ಈ ಕಡೆ ಬಸರಕೋಡ ಅನ್ನತಕ್ಕಂಥದ್ದು ಸಮೀಪದ ಬಸರಕೋಡ ಮೂಲ ಮಠ, ಇದು ಮೂಲ ಸ್ಥಾನ ಬಸರಕೋಡ.
ಎಲ್ಲಿ ಹೊಲ್ದಂದ ಅರ್ಗಿದ ಇವತ್ತ? ಇಲ್ಲಿ ಮಳೆ ಆಗೈತಿ.
ಇಲ್ಲೇನು ಒಂದಾಲ್ ಅನ್ನುವಂಥ ಊರೊಳಗೇನು ಶರಣ ಬಸವೇಶ್ವರ ಅಂದರೆ ಪವಾಡ ಬಸವೇಶ್ವರ ಅಂತಾರಲ್ಲ, ಅವ್ರದ್ದು ಶಾಖಾ ಮಠ ರೀ ಇದು.
ಆಗಿಲ್ಲ.
ಮೂಲ ಸ್ಥಾನ
ಏ ಸಕ್ಕರೆ ಚಾ ಕುಡಿ, ತೋರ್ಸು ತೋರ್ಸು ಹೇಳ.
ಬಸರಕೋಡ್ನೊಳಗೆ ಇದು ಒಂದಾಲ ಗ್ರಾಮದೊಳಗೆ ಶಾಖಾ ಮಠ ರೀ. ನೋಡ್ರಿ ಇಲ್ಲಿ ಮುತ್ಯ ಬರ್ತಾನ್ರಿ, ಖಾಯಂ ಮುತ್ಯ ಬರ್ತಾನ್ರಿ, ಬಂದು ಸೇವಾ ಮಾಡಿ ಹೋಗ್ತಾನ ನೀಗಿದ್ದು
ಚಾ ಪುಡಿ ಅಲ್ಲೇ ಇದೆ. ಅವನು ಇಲ್ಲೆಲ್ಲ ಬಂದನ್ರಿ.
ನೋಡ್ರಿ. ಅಜ್ಜ ಪೂಜೆ ಮಾಡತ್ತ ನೋಡ್ರಿ, ಗಂಟೆ ಕೇಳಾಗ್ತೈತಿ.
ನೋಡ್ರಿ, ಅಂಬಾ ಶೆಟ್ರ ಗಾಡಿ ಐತಿ ಅಪ್ಪಾಜಿದು. ಇನ್ನೊಂದು ಗಾಡಿ ಐತ್ರಿ, ಅದು ಓಮಿನಿ ಏನೋ ಯಾವುದೋ ಐತಿ ಅಂದಾರಿ, ಬಸರು ಕೋಡ್ನ್ಯಾಗ ಬಿಟ್ಟಾರಂತ್ರಿ ಅದನ್ನು. ಇಲ್ಲಿ ಅಂಬಾ ಶೆಟ್ರ ಗಾಡಿ ಮಾತ್ರ ಮಠದ ಮುಂದೆ ತರಬ್ಯಾರ ನೋಡ್ರಿ ಇದು. ಮತ್ತು ಅಪ್ಪಾಜಿನ ಹೊಡಿತಾರ, ಒಮ್ಮೊಮ್ಮೆ ಆಳ್ ಮಕ್ಕಳು ಹೊಡಿತಾರ. ಅಂದರೆ ಡೈವರ್ ಅಂತ ಹೇಳಿ ಒಬ್ರನ್ನ ಇಟ್ಕೊಂಡಾರ ನೋಡ್ರಿ ಪಗಾರ ಕೊಟ್ಟು, ಅವರು ಹೊಡಿತಾರ. ಇದು ಬಾತ್ರೂಮ್ ನೋಡ್ರಿ, ಇದು ಟಾಯ್ಲೆಟ್ ರೂಮ್ ಅಲ್ಲ, ಬಾತ್ರೂಮು. ಇದು ಶಾಸ್ತ್ರ ಕಟ್ಟಿ. ಇನ್ನೂ ಮಠ ಇಂಪ್ರೂವ್ ಆಗ್ಬೇಕ್ರಿ, ಇದು ಆಗಾಕತ್ತದ. ಯಾಕಂದ್ರೆ ಅಪ್ಪಾಜಿ ಒಬ್ಬರೇ ಇದ್ದಾರ, ಹಿಂಗಾಗಿ ಯಾಕೆ ಮುಳುಗಡೆ ಐತಂತ ಅದಕ್ಕಾಗಿ ಅಷ್ಟೊಂದು ಇಂಪ್ರೂವ್ ಮಾಡಿಲ್ಲ. ಮುಂದೆಂದ ಜಾಗ ಕೊಡ್ತಾರಂತ್ರಿ, ಅಲ್ಲೇ ಇಂಪ್ರೂವ್ ಮಾಡ್ಬೇಕಂತ ಬಿಟ್ಟಾರ ನೋಡ್ರಿ. ಮಳೆ ಆಗೈತೆ ನೋಡ್ರಿ, ಹೆಂಗೆ ಕಟ್ಟ್ಯಾಗ ಕಟ್ಟಿ ಮೇಲೆ ನೀರು ಇರ್ತಾವ. ಇಲ್ಲೆಲ್ಲ ಸಾಲ್ಕ ಕೋಲ್ ಇದಾವ್ರಿ, ಟ್ರಕ್ ನಿಂತಾವು. ಇಲ್ಲೇ ಹೆಸರು ಹಾಕ್ಯಾರ ನೋಡ್ರಿ, ಇದು ಸಾರಿ ತಗರಿ ಮಠದಾಗ ಹಾಕ್ಯಾರ ನೋಡ್ರಿ. ಇದನ್ನ ಸ್ವಚ್ಛ ಮಾಡಾಕ ಅಂದರೆ ಮಾಲ ಹೇರ್ಲಿಕ್ಕೆ ಮಠದೊಳಗೆ ಹಾಕ್ಯಾರ.
ಇಲ್ಲ.
ನೋಡ್ರಿ, ತೆಂಗಿನ ಗಿಡ ಅದಾವ, ಬಾಳೆ ಗಿಡ ಅದಾವ ನೋಡ್ರಿ. ಬಾಳೆ ಗಿಡ ಹಚ್ಚಾರ. ಇದು ಒಟ್ಟು ಟೋಟಲಾಗಿ 4 ಎಕರೆ ಐತಂತ್ರಿ, ಬಟ್ ನಮಗೆ ಗೊತ್ತಿಲ್ಲ. ನಾ 2 ಎಕರೆ ಅಂತ ಅನ್ಕೊಂಡೆ, 4 ಎಕರೆ ಐತಂತ ನೋಡ್ರಿ ಜಮೀನಿದು. ಬಾಳೆ ಹಚ್ಚಾರಿ, ನಾನಾ ಥರ ಹೂವಿನ ಗಿಡ ಅದಾವ, ಮತ್ತು ತೆಂಗು ಹಚ್ಚಾರ. ವಾತಾವರಣ ಚೆನ್ನಾಗೈತ್ರಿ, ಬರ್ರಿ. ಯಾರಿಗೆಲ್ಲ ಇಷ್ಟ ಆಗುತ್ತನೋ ಪ್ಲೀಸ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ. ಬಹಳ ಪ್ರಶಾಂತ ಐತ್ರಿ ವಾತಾವರಣ, ಚಂದದ. ಯಾರಿಗಾದರೂ ಇಷ್ಟ ಆದ್ರೆ ಬರ್ರಿ ಒಂದಾಲ್ ಗ್ರಾಮಕ್ಕೆ, ಆಶ್ರಮಕ್ಕೆ ಬರ್ರಿ. ನಿಮ್ಗೆ ಎಷ್ಟು ದಿನ ಬೇಕು ಅಷ್ಟು ದಿನ ಇರ್ರಿ ಇರ್ರಿ. ಅಪ್ಪಾಜಿಯವರು ಸಾಕಷ್ಟು ಹಿಟ್ಟಕ್ಕಿ, ಕಾಳು ಕಡಿ 1 2 ಸಾಕಷ್ಟು ತಂದು ಹೋಗದಾರ್ರಿ.
ಹೇಳಿ.
ಹ್ಮ್.
ಪಾಪ ಅವ್ರಿಗೆ ಮಾಡಿ ಕೊಡೋರಿಲ್ಲ. ಅದ್ರ ಸಲುವಾಗಿ ಬಂದು ನಿಮಗೂ ಆಗತ್ತೆ, ನಿಮ್ಮ ನಿಮ್ಮ ಇದನ್ನ ಅವ್ರ ಬಾಯಿನೂ ಕಾಣತ್ತೆ.
ಅವರು ಇಬ್ರು ಕೂಡಿ ಈಗ ಮಾತಾಡಿದ್ದು, ಎಲ್ಲೇ ಒಂದು ರೂಮ್ ಹಿಡಿದು ಆರಾಮ್ ಇರೋಣ ಅಂತೇಳಿ ಮಾತಾಡ್ಯಾರ.
ಸಾಕಷ್ಟು ತಂದು ಹೋಗದಾರ, ಮಾಡಿ ಹಾಕೋರಿಲ್ಲ, ಮಾಡಿ ಕೊಡೋರಿಲ್ಲ.
ಹ್ಮ್.
ಅದಕ್ಕಾಗಿ ಬರ್ರಿ, ನಿಮ್ಗೆ ಇಷ್ಟ ಆದಷ್ಟು
ಚೀಟಿ ಕಟ್ಟವ.
ಹ್ಮ್ ಹ್ಮ್.
ದಿನ ಇರ್ರಿ, ಪ್ರಸಾದ ಮಾಡಿರಿ, ಮಾಡಿಸ್ರಿ.
ಏನೇನೋ ಗದ್ದಲ ಅದು ಹೋಯ್ತು.
ಏನೋ ಇಲ್ಲಿ ಬಂದ್ರೆ ಏನೋ ಮನಸ್ಸು ಖುಷಿ ನೆಮ್ಮದಿ ಆಗತ್ತೆ ನೋಡ್ರಿ ಇಲ್ಲಿ.
ಅಲ್ಲಿ ಘಟಪ್ರಭಾದಾಗ ಇರ್ತೇನಂತ ಅಂದಿಲ್ಲ.
ಇವತ್ತು ಗುರು ಪೂರ್ಣಿಮಾ ನೋಡ್ರಿ.
ಹಾ.
ನಾವೇ ಫೋನ್ ಹಚ್ಚಿರ್ತಾರಣ.
ಇಡು ಇಡು, ಬಂದ್ ಮಾಡ, ಅವ್ರು ಮಾತಾಡ್ತಾರ.
ಇಲ್ಲ.
ನೋಡ್ರಿ ಇಲ್ಲಿ ಹನುಮಂತ ಅಜ್ಜ ಕೂತಾನ್ರಿ.
ಹೌದಾ?
ಎಲ್ಲ ಸಾಮಾನು ಹಂಗದ ನೋಡ್ರಿ ಇಲ್ಲಿ, ಹಂಗ ಇಟ್ಟಾರ ಪಾಪ.
ಏನು ಅಂದಿಲ್ಲ. ಇಲ್ಲ ಇಲ್ಲ.
ಅಲ್ಲಿ ಬಿಡು, ಮತ್ತೆ ಏನ್ ಮಾಡೋದು?
ಸಾಯಂಕಾಲ ಆಗೈತೆ ನೋಡ್ರಿ, ಇವಾಗ 8 ಗಂಟೆ ಆಗಿದೆ. ಎಲ್ಲ ಸಾಮಾನು ಅಲ್ಲಿದ್ದು ಅಲ್ಲೇ ಇದಾವ. ಸ್ವಚ್ಛ ಮಾಡಬೇಕು, ಎಂದು ಸ್ವಚ್ಛ ಮಾಡಬೇಕು ಗೊತ್ತಿಲ್ಲ.
ಹಚ್ಚಿದ್ರೇನ?
ಸ್ವಚ್ಛ ಮಾಡ್ಬೇಕಂತ ಅನ್ಕೊಂಡಿವಿ. ನಾನು ರೇಖಮ್ಮ ಬಂದೀವಿ ಇಲ್ಲಿ, ಕುಳ್ಗೇರಿ ರೇಖಮ್ಮ ನಾನು ಬಂದೀವಿ. ಎಂದು ಸ್ವಚ್ಛ ಮಾಡಬೇಕು ಗೊತ್ತಿಲ್ಲ, ಸ್ವಚ್ಛ ಮಾಡೇ ಹೋಗ್ಬೇಕಂತ ಸಂಕಲ್ಪ ಇದೆ ಗುರು ಪೂರ್ಣಿಮೆಯ ನಿಮಿತ್ತವಾಗಿ. ನೋಡ್ರಿ, ಇದು ಅಡುಗೆ ಮನೆ. ಅಡುಗೆ ಮನೆ ಮಾತ್ರ ತಗಡಿಂದ ಐತ್ರಿ ಇದು. ಅಂದರೆ ಮಗ್ಗಲು ತಡಗ, ಮಗ್ಗಲು ಕೂಡ ತಗಡ, ಎಡಕ ಬಲಕ ತಗಡ, ಮೇಲೂ ಕೂಡ ತಗಡದ. ಆದ್ರೆ ಅಪ್ಪಾಜಿನೂ ಕೂಡ ತಗಡಲ್ಲೇ ವಾಸದಾರ.
ಅದ್ರ ಸಲುವಾಗಿ ಉಳಿದೆಲ್ಲ ಆರ್ಸಿಸಿದ ನೋಡ್ರಿ. ಕೋಲಿ ಎಲ್ಲ 4-5 ಕೋಲಿ, 6 ಕೋಲಿ ಇದಾವ, ಆರ್ಸಿಸಿದಾವ. ಒಂದು ಕೋಲಿ ಮಾತ್ರ ಬಂದವ್ರಿಗೆ ಇಟ್ಕೊಳ್ಳಿಕ್ಕಂತ ಬಿಟ್ಟಾರ ನೋಡ್ರಿ.
ಅದನ್ನ ಇಟ್ಟನಿ ನನ್ನ ಕೈ ದರ್ಗೇನು.
ಬರ್ರಿ ಇವಾಗ ಬೆಳಗ್ಗೆ
ಏನು ಮಾಡಿಲ್ವಾ?
ನಿನ್ನೆ ಅಂದ್ರೆ ನಿನ್ನೆ ಬುಧವಾರ ನೋಡ್ರಿ, ಇದು ಬುಧವಾರ ಬೆಳಗ್ಗೆ
ಹಾ.
ಹಿಡಿ.
ನಾಷ್ಟ ಮಾಡಿದ್ವಿ ನೋಡ್ರಿ. ಅವಲಕ್ಕಿ ಮಾಡಿದ್ವಿ, ಶೇವಾ ಅಲ್ಲಿಂದ ಬರುವಾಗ ಶೇವಾ ತಂದಿದ್ದೀವಿ, ಸೇವಾ ಮಾವಿನ ಹಣ್ಣು ತಂದಿದ್ದೀವಿ ಅದು.
ಬ್ಯಾಡ್ರಿ ವಲ್ಲ ಹೊಲಸಂದ್ರ.
ಮತ್ತು ಅಪ್ಪಾಜಿ ಇದನ್ನೇ ಖರ್ಜೂರಿ ತಂದಿದ್ದರು. ಅವಲಕ್ಕಿ ಇದಾವೆ, ಅವಲಕ್ಕಿ ಮಾಡಿದ್ವಿ ನೋಡ್ರಿ. ಬರ್ರಿ ಇವಾಗ ನಾಷ್ಟ ಮಾಡೋಣಂತ. ಯಾರಿಗೆಲ್ಲ ನಾಷ್ಟ ಆಗ್ಯದ ಆಗಿಲ್ಲೋ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ.
ಹೊಡ್ಕೊ ಹೊಡ್ಕೊ. ಮಾಮ್ ಇಟ್ಟು ಹೋಗ್ಯಾರ.
ಬರ್ರಿ ನಾವು ನೀವು ನಾಷ್ಟ ಮಾಡೋಣ. ಅಂದರೆ ಅವಲಕ್ಕಿ ಮಾಡೀವಿ, ಅವಲಕ್ಕಿ ತಿನ್ನೋಣ ಬರ್ರಿ ಎಲ್ಲರೂ.
ಮಾಡೋದು ಬೇಸರ ಆತಂದ್ರ ಸುಮ್ಮನೆ ಎರಡು ತಿನ್ನೋದ್ರಿ, ನೀರು ಕುಡ್ದು ಹೋಗ್ಬಿಡುದು.
ಐತ್ನಲ್ಲಿ.
ಹಾಂ,
ಹಿಂಗ.
ಐತಿ.
ಸಾಕು ನಂಗೆ.
ಈಗ
ಕೇಳೋದ.
ಹಾಕ್ಸ್ಕೊಂಬಂದೆ ಅಜ್ಜ, ಲಗುಟ ಹಾಕ್ಕೊಟ್ರ.
ಕೊಬ್ಬರಿ.
ಎರಡು ಮಿಕ್ಸ್ ಅದಾವ.
ಕೊಬ್ಬರಿ.
ಹಾಂ ಹಾಂ
ಅವೊಂದು ಅರ್ಧ ಅವೊಂದು ಅರ್ಧ ಮಾಡಿದ್ದೇವ್ರ.
ಹಾಂ.
ಒಳಗೊಂದು ಇದು ಶೇಂಗಾದೊಳಗಿನ ಬಂದಿರ್ಬೇಕು.
ಬರ್ರಿ. ಇಲ್ಲೇ ಮಠದ ಜೋಳ ಇದ್ದು ರೀ, ಅದು ಹಸು ಮಾಡಿ ಇಟ್ಟಿದ್ರಿ. ಒಬ್ರು ಅಕ್ಕ ಬಂದು ಹಸು ಮಾಡ್ತಾಳ್ರಿ. ಆಕೆ ಹಸು ಮಾಡಿ ಇಟ್ಟಿದ್ಲು. ಅದಕ್ಕೆ ಗಿರಣಿಗೆ ಹಾಕೋ ಒಬ್ಬ ಮುತ್ಯ ಬಂದಿದ್ರಿ, ಗಿರಣಿ ಹಾಕ್ಸ್ಕೊಂಬಾರಪ್ಪ ಅಂಥೇಳಿ ಅಪ್ಪಾಜಿ ಹೇಳಿದರು. ಅವ ಅಜ್ಜ ಬಂದು ಹಾಕ್ಸ್ಕೊಂಬಂದು ನೋಡ್ರಿ. ಇಷ್ಟನೇ ಇದ ಹೋಗ್ಯಾನ ನೋಡ್ರಿ, 10 ನಿಮಿಷ ಆಗಿಲ್ಲ ರೀ, ಹಾಕಿ ಕೊಟ್ಟಾರ ನೋಡ್ರಿ. ಒಂದು ಕೆಲವೊಂದಿಷ್ಟು ಬೆಸ್ಟ್ ಭಕ್ತಿ ಇರ್ತಾರೆ ರೀ, ಎಲ್ಲ ಬುಟ್ಟಿ ಹಿಂದಕ್ಕೆ ಸರಿಸಿ ಮಠದ ಬುಟ್ಟಿ ಹಾಕಿ ಕೊಡ್ತಾರೆ. ಕೆಲವೊಂದು ಕಡೆ ಪಾಳೆ ಪ್ರಕಾರ ಹಾಕಿ ಕೊಡ್ತಾರೆ ನೋಡ್ರಿ.
ನಿಂದ ಏನ್ ತಿಂದೆ ಅಂದ್ರಪ್ಪ, ನಿಂದೆಲ್ಲ ಪಿತ್ತ ಕರಗ್ತದ ನೋಡು, ಹಸಿಡ್ಡಿ ಆಗಿದ್ದು ಕರಗ್ತೈತಿ.
ಇಲ್ಲಿ ಮಾತ್ರ ಅಪ್ಪಾಜಿ ಮ್ಯಾಗ ಭಾಳ ಶ್ರದ್ಧಾ ರೀ, ಭಕ್ತಿ ನೋಡ್ರಿ. ಅಪ್ಪಾಜಿಯವರಿಗೆ ಜಡಿ ಹೊಡೆದಾವ
ಎಡಗಲ್ ತಗೋದ್ನ.
ಏನ್ರಿ?
ತಲೆಯಾಗ, ಎಷ್ಟು ದೊಡ್ಡಗೈತೆ ನೋಡ್ರಿ.
ಕಂಬ.
ಅವ್ರಿಗೆ ವಜ್ಜೆ ಆಗತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ, ನಮಗೆ ಮಾತ್ರ ವಜ್ಜೆ ಅನಿಸ್ತೈತೆ ನೋಡ್ರಿ ಅದು.
ಸ್ಟ್ಯಾಂಡ್.
ಅವ್ರು ನೋಡಿ ಹಂಗೆ ದೇವ್ರ ಮಹಿಮಾ ನೋಡ್ರಿ. ನೋಡ್ರಿ ಚುಳ್ಸಿಗೇರಿ ಹನುಮಂತಜ್ಜ ನೋಡ್ರಿ. ನೋಡಿ ಫುಲ್ ತಗಡದ ನೋಡ್ರಿ ಅಡುಗೆ ಮನೆ. ಇಲ್ಲಿ ಒಬ್ಬ ಮುತ್ತೆ ಊರನ್ ಮುತ್ತೆ ಅದನ ನೋಡ್ರಿ. ಹೂ ಎಷ್ಟು ಚಂದ ಹೂ ಆಗ್ಯಾಳ, ಸ್ವಸ್ತಿಕ್ ಹೂ ಎಷ್ಟು ಚಂದ ಅಳ ನೋಡ್ರಿ ಇಲ್ಲಿ.
ಹ್ಮ್. ಹಾಂ.
ಇದು ನಿನ್ನೆ ಬುಧವಾರ ದಿನದ ನೋಡ್ರಿ ಇದು ವಿಡಿಯೋ. ಮಧ್ಯಾಹ್ನ ನೋಡ್ರಿ. ಅಪ್ಪಾಜಿ ಏನಾರು ಬೇರೆ ವೆರೈಟಿ ಮಾಡಕ್ಕೆ ಬಂದರೆ ಮಾಡ್ರಮ್ಮ ಅಂತಂದರು. ಅದರ ಸಲುವಾಗಿ ಏನೋ ಹುಡ್ಕಾಕ್ ಹೋದೆ, ಎಲ್ಲ ಅಲ್ಲಿದಲ್ಲೇ ಅಲ್ಲಿದಲ್ಲೇ ಇದ್ದು ರೀ ಸಾಮಾನು.
ಹ್ಮ್. ಹ್ಮ್.
ಹಿಟ್ಟಕ್ಕಿ ಮತ್ತು ರೇಷನ್ನು ಮತ್ತು
ಹ್ಮ್.
ಮಸಾಲೆ ಸಾಮಾನು ಯಾವ್ದ್ಯಾವುದು ಗಂಟು ಹಂಗೆ ಭಕ್ತರು ಏನೇನು ತಂದು ಕೊಡ್ತಾರಲ್ಲ ಹಾಗೆ ಗಂಟು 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 ಹಾಗೆ ಇಟ್ಟಿದ್ದಾರೆ.
ನೀವು ಹಚ್ಚಿ ಫೋನ್ ಇಳಕತ್ ಅವು ಹಚ್ಚಿರ್ರಿ.
ಏನೇನು ಇಟ್ಟಾರ ಅಂತ ಚೆಕ್ ಮಾಡಕ್ಕೆ ಹೋದರೆ ಪ್ರತಿಯೊಂದು ಎಲ್ಲ ಜಾಮೂನ್ ಪ್ಯಾಕೆಟ್ ಸಿಕ್ತು ನೋಡಿರಿ.
ಚಾಲು ಆತು. ಮುಂದ್ ಹೋಗಿ ಹಿಡಿ.
ಚೆಕ್ ಮಾಡುವಾಗ ಜಾಮೂನ್ ಪಾಕೆಟ್ ಸಿಕ್ತು, ಒಂದು ಅರ್ಧ ಹಾಲಿನ ಪುಡಿ ಪಾಕೆಟ್ ಸಿಕ್ತು.
ಹಿಂಗೆ ಹಿಂಗೆ ಅಡ್ಡ ಹಿಡಿ, ಹಿಂಗೆ ಉದ್ದಕ್ಕೆ ಹಿಡಿಬೇಡ.
ಅದನ್ನು ಹಾಗೆ ಇಟ್ಟರೆ ಇನ್ನು ಅಪ್ಪಾಜಿ ಹಂಗೆ ಹೋಗೋದು ಕೆಡಿಸಿಬಿಡ್ತಾರೆ ಅಂಥೇಳಿ ಅವ್ರನ್ನ ಕೇಳಲಿಲ್ಲ ರೀ.
ಹಲೋ ಫ್ರೆಂಡ್ಸ್, ಆರಾಮದಿರಿ?
ಅವ್ರು ಏನು ಅನ್ಕೋತಾರೆ ಏನೋ ಅಂತ ಗೊತ್ತಿಲ್ಲ.
ನಮ್ಮ ಫ್ರೆಂಡ್ ಗುಲಾಬ್ ಜಾಮೂನ್ ಮಾಡಕತ್ತಿದ್ದಳ್ರಿ.
ಹಾಗೆ ಅವ್ರನ್ನ ಕೇಳಲಾರ್ದ ಜಾಮೂನ್ ಮಾಡಬೇಕಂತ ಅವ್ರಿಗೆ ಸರ್ಪ್ರೈಸಾಗಿ ಜಾಮೂನ್ ಮಾಡ್ಬೇಕಂತ ಜಾಮೂನ್ ಮಾಡಾಕತ್ತೀನಿ ನೋಡಿರಿ.
ಅದರಲ್ಲಿ ಒಳಗೆ ಏನು ಇನ್ನು ನಾಳೆ ಗುರು ಪೂರ್ಣಿಮಾಕ
ಅಪ್ಪಾಜಿ ಅವ್ರು ಏನು ಅನ್ನೋದಿಲ್ಲ ಅಂತ ಗೊತ್ತು, ಆದರೂ ಏನು ಅನ್ಕೋತಾರೋ ಏನೋ ಅಂಥೇಳಿ ಜಾಮೂನ್ ಹಿಟ್ಟು ಕಲಸಿದೆ.
ಸ್ವೀಟ್ ಸ್ವೀಟ್ ರೆಸಿಪಿ ಗುಲಾಬ್ ಜಾಮೂನ್ ಮಾಡಕತ್ತಾರೆ ಹಾಲಿನ ಪುಡಿಲಿದ್ದ.
ಪಾಕೆಟ್ ಇತ್ತು, ಹಾಗೆ ಬಿಟ್ಟು ಹಂಗೆ ಯಾರು ಹಂಗೆ ಭಕ್ತರು ಹೆಂಗೆ ಕೊಡ್ತಾರಲ್ಲ ಹಂಗೆ ತಂದು ಇಟ್ಬಿಡ್ತಾರೆ ಅವರು.
ಹಾಲಿನ ಪುಡಿ ಗುಲಾಬ್ ಜಾಮೂನ್ ನೋಡ್ರಿ. ಅದು ಪಾಕೆಟ್ ತೋರಿಸು.
ಪಾಪ ಮಾಡಿ ಕೊಡೋರು ಇಲ್ಲ ಅವ್ರಿಗೆ. ಅದಕ್ಕೆ ಯಾರನ್ನಾರು ನೋಡ್ರಮ್ಮ ನೋಡ್ರಮ್ಮ ಅಂತ ಕೇಳಾಕತ್ತಾರ. ನೋಡೋಣ, ನಾವು ಪ್ರಯತ್ನ ಮಾಡೋಣ ಅಂತ.
MTR gulab MT gulab jam ರೀ.
ಅನಾಥರಿದ್ರೆ ಏನೋ ಯಾರು ದಿಕ್ಕಿಲ್ಲರಿದ್ರೆ ಅನುಕೂಲ ಆಗತ್ತೆ ನೋಡ್ರಿ.
MTR ರೀ. ಹಾಲಿನ ಪುಡಿ.
ಕಾಯಂ ಇಲ್ಲೇ ಇರಕ್ಕೆ ಅವ್ರದ್ದೆಲ್ಲ
ಹಾಲಿನ ಪುಡಿ ಉಳ್ದಿದ್ದ ಹಾಲಿನ ಪುಡಿ.
ಹೊಟ್ಟೆದು ಬಟ್ಟೆದು ದವಾಖಾನೆ ಇನ್ನಿತರ ಹಲವಾರು ಅವ್ರ ಖರ್ಚುಗಳನ್ನು ನೋಡ್ಕೊತೀನಿ.
ಹಾಲಿನ ಪುಡಿ ಬಳಸಿ ಸ್ವಲ್ಪ ಉಳ್ದಿತ್ತು ಅದು.
ಯಾರನ್ನಾದರೂ ತಂದಿಡ್ರಿ, ಕರ್ಕೊಂಬರ್ರಿ ಅಂತ ಭಾಳ
ಅದು ಕೆಡತೈತೆ ಅನ್ನೋ ಸಂಬಂಧ ಹಾಕಿ ಎರಡು ಕೂಡಿಸಿ ಮಿಕ್ಸ್ ಮಾಡಿ ಗುಲಾಬ್ ಜಾಮೂನ್ ಮಾಡಕತ್ತಿದ್ದೇವೆ ರೀ.
ಇದನ್ನು ಹೇಳಾಕತ್ತಾರೆ. ನಮಗೂ ಒಂಥರ ಅವರು ಕೇಳಿ ಏನೋ ಒಂಥರ ಬೇಜಾರು ಅನ್ಸಾತೈತೆ ನೋಡಿರಿ.
ನಿಮ್ಗೆ ಬೇಕಂದ್ರೆ ನೀವು ಕಮಿಟಿ ಮಾಡ್ಕೋರಿ.
ಹಿಂಗೆ ರೀ. ಬರ್ರಿ ಇವಾಗ ಜಾಮೂನ್ ಮಾಡೋಣಂತ ಜಾಮೂನ್ ಮಾಡಾಕತ್ತೀನಿ ನೋಡ್ರಿ ಇಲ್ಲಿ.
ಹೆಂಗೆ ಮಾತಾಡ.
ಅಂದ್ರೆ ಕೆನಡಾದವರು.
ನೋಡ್ರಿ ಇಲ್ಲ ಅಜ್ಜ ನಾ ಜಾಮೂನ್ ಮಾಡಿಟ್ಟಿವಿ.
ಕೆನಡಾದವ್ರು ಅವರು.
ಅಜ್ಜ ಬಜ್ಜಿ ಮಾಡ್ತೀನಿ ಅಂತಂದ.
ಹ್ಞೂ.
ಹನುಮಪ್ಪ ಅಜ್ಜ, ಹನುಮಂತ ಅಜ್ಜ ತುಳಸಿಗೇರಿ ಬಜ್ಜಿ ಹಿಟ್ಟು ಕಲ್ಸಾಕತ್ತಾರ ನೋಡ್ರಿ. ಇಲ್ಲಿ ನಾನು ಜಾಮೂನ್ ಮಾಡಿದ್ದೀನಿ. ಜಾಮೂನ್ ಹೆಂಗೆ ಬಂದಾವಂತ ಹೇಳ್ರಿ. ಜಾಮೂನೆಲ್ಲ ಯಾರಿಗೆ ಇಷ್ಟನೋ ಪ್ಲೀಸ್ ಶೇರ್, ಲೈಕ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ. ನೋಡಿ ಇಷ್ಟೆಲ್ಲ ಜಾಮೂನ್ ಆಗ್ಯಾವ ನೋಡ್ರಿ. ಮಾಡಿಟ್ಟು ಒಂದು ಡಬ್ಬಿ. ನಾಳೆ ಗುರು ಪೂರ್ಣಿಮಾನೂ ಆಯಿತು, ಬುಧವಾರ ದಿನದ ನೋಡ್ರಿ ಇದು.
ಹಾಂ.
ನೋಡ್ರಿ ನಮ್ಮ ಹನುಮಂತ ಅಜ್ಜ ಬಜ್ಜಿ ಹಾಕಾಕತ್ತಾನ ನೋಡ್ರಿ. ಹೆಂಗೆ ಬಂದು ಹೇಳ್ರಿ ಬಜ್ಜಿ ಮಾಡತನ. ನಗಾಕತ್ತಾನ ನೋಡ್ರಿ. ಮತ್ತೆ ಅಜ್ಜ ಈ ಕಾಡ್ ನೋಡು ಅಂದ್ರೆ ನಗಾಕತ್ತಾನ, ನಗತಾನ. ಹೆಂಗೆ ಮಾಡತ್ತಾನ ನೋಡ್ರಿ ಬಜ್ಜಿ.
ನೋಡ್ರಿ, ಇವಾಗ ಅಡುಗೆ ಮನೆ ಕ್ಲೀನ್ ಮಾಡಾಕತ್ತೀವಿ ನೋಡ್ರಿ. ಇವತ್ತು ಗುರು ಪೂರ್ಣಿಮಾ ದಿವಸ, ಗುರುವಾರದ ದಿವಸದ್ರಿ ಇದು ವಿಡಿಯೋ.
ಮ್ಯಾಕ್ ಏರ್ ಕಟ್ಕೊಂಡ್ ನಿಂತೇನಿ, ಬೇಸ್ ಮಾಡ್ತೀನಿ ನೋಡು.
ಅಡುಗೆ ಮನೆ ಕ್ಲೀನ್ ಮಾಡ್ಬೇಕಂತ ಕ್ಲೀನ್ ಮಾಡಾಕತ್ತೀವಿ ನೋಡ್ರಿ.
ಇಲ್ಲವ. ತಲಿ ಕೆಟ್ಟಕ ತಲಿ ಕೆಟ್ಟತ್, ನೀರ್ ಕೆಟ್ಟತ್, ನಂದ ಕೆಟ್ಟತ್ ಹೇಳ.
ರೇಣಮ್ಮ, ನಾನು, ಇನ್ನೊಬ್ರು ಅಜ್ಜಿ ಬರ್ತಾರೆ ಇವ್ರಾಗ, ಅಂದರೆ ರೊಟ್ಟಿ ಮಾಡಿ ಕೊಡಕ್ಕೆ ಬರ್ತಾರಂತ.
ಹೆಂಗ್ ಮಾಡ್ತಾಳ್ರಿಪ್ಪ.
ಈಗ ನಾವು 2 ದಿನ ಆತು ಬಂದು ನಾವು ಮಾಡಾಕತ್ತೀವಿ.
ಜರ ಬಾಳೆ ಕಾಯ್ತಿರ್ತಾವ.
ಮಾಡು ಮಾಡು ಮಾಡು, ಏನು ಮಾಡ್ತೀನಿ ಮಾಡು.
ಅದ್ರ ಸಲುವಾಗಿ
ಸುಳ್ಳೆ ಬಳಸೋದಾಗೈತಿ ಸುತ್ತಾಟಿಗೆ.
ನೋಡ್ರಿ, ಇವಾಗ ಎಲ್ಲ ಕ್ಲೀನಿಂಗ್ ಮಾಡ್ಬೇಕಂತೇಳಿ ಬರ್ರಿ ಬಾ, ಕ್ಲೀನ್ ಮಾಡ್ಬೇಕಂಥೇಳಿ ಇಲ್ಲಿ ಅಡುಗೆ ಮನೆ ಕ್ಲೀನ್ ಮಾಡ್ಬೇಕಂತೀವ್ರಿ. ಒಬ್ರು ಅಜ್ಜಿ ಮತ್ತು ರೇಣಮ್ಮ, ನಾನು ಕೂಡ 3 ಜನ ಅಂದರೆ ಸೇರಿ ಸ್ವಚ್ಛ ಮಾಡ್ಬೇಕಂತೇಳಿ ಸ್ವಚ್ಛ ಮಾಡತ್ತೀವಿ ನೋಡ್ರಿ.
ಏನು ಏನು
ಬಹಳ ಅಲ್ಲಿದಲ್ಲೇ ಅಲ್ಲಿದಲ್ಲೇ ಅದ.
ಬೇಕು ಒಂದಿಟ ಬಿಸಿಲು ಯಾಕೆ
ಕೂಡ ಚರಿಗೆ ಬಳಸ್ಯಾರ.
ಅಡುಗೆ ಮನೆಯೆಲ್ಲ ತುಂಬ ವಿಶಾಲದ, ಆದರೂ ಕೂಡ ಸಾಮಾನು ಅಲ್ಲಿಂದಲ್ಲೇ ಅಲ್ಲಿಂದಲ್ಲೇ
ಸರಿಗೆ ಕೊಟ್ಟಿಲ್ಲಲ್ರಿ.
ಅದ್ರ ಕೂಡಿಂದ ಒಂದು ಚರಿಗೆ ಬಳಸ್ಯಾರ.
ಇಟ್ಟಾರಲ್ವ, ಅದ್ರ ಸಲುವಾಗಿ ಸ್ವಚ್ಛ ಮಾಡ್ಬೇಕಂತೇಳಿ ಎಲ್ಲ ಕಿತ್ತು ಹಾಕಿದ್ದೀವಿ ನೋಡ್ರಿ ಇವತ್ತು.
ಇಷ್ಟು.
ಸ್ವಚ್ಛ ಮಾಡಿದ್ರೆ ಅರ್ಧಂಬರ್ಧ ಆಗ್ಯದ, ಇನ್ನೊಂದು ಸ್ವಲ್ಪ ಐತಿ. ಬರ್ರಿ, ಹೆಂಗೆ ಅನಿಸ್ತು ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಹೆಂಗೈತಿ ಅಡುಗೆ ಮನೆ, ಇಷ್ಟ ಆಯಿತೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ತಗಡಿನ ಸಡ್ಡದ ನಮ್ಮ ಆಶ್ರಮ, ಅಂದರೆ ಉಳಿದಿದ್ದೆಲ್ಲ RCC ಅದ, ಅಡುಗೆ ಮನೆ ಮಾತ್ರ ತಗಡಿನ ಸಡ್ಡದ. ಪ್ಲೀಸ್ ಯಾರೂ ಬೇಜಾರು ಮಾಡ್ಕೋಬೇಡ್ರಿ, ನಗಬೇಡ್ರಿ, ಹಾಸ್ಯ ಮಾಡಬೇಡ್ರಿ. ಆಯಿತು, ಇನ್ನೊಂದು ಸ್ವಲ್ಪ ಐತಿ ಕ್ಲೀನ್ ಮಾಡೋದು. ಯಾಕೆ ಅಂದರೆ ಹೆಣ್ಮಕ್ಳಿದ್ದ ಆಶ್ರಮನ ಬೇರೆ, ಗಂಡು ಮಕ್ಳಿದ್ದ ಆಶ್ರಮನ ಬೇರೆ. ಹೆಣ್ಮಕ್ಳಂದರೆ ಪ್ರತಿನಿತ್ಯ ಏನೋ ತಮ್ಮ ಸಾಧ್ಯ ಆದ ಮಟ್ಟಿಗೆ ಕುಂದ್ರಜ, ಹೆಣ್ಮಕ್ಳೇನೋ ತಮ್ಮ ಸಾಧ್ಯ ಆದ ಮಟ್ಟಿಗೆ ದಿನ ಸ್ವಚ್ಛ ಮಾಡ್ಕೋತಾ ಇರ್ತಾರೆ. ಆದರೆ ಗಂಡು ಮಕ್ಳಿದ್ದ ಆಶ್ರಮ ಆಗಲಿ ಮನೆ ಆಗಲಿ ಎಲ್ಲ ಒಂದೇ. ಅಷ್ಟೊಂದು ಸ್ವಚ್ಛ ಮಾಡೋಕಂದ್ರೆ ಮೂಡ್ ಬರಲ್ಲ. ಹೊರಗಡೆ ಕೆಲಸ ಮಾಡ್ತಾರೆ, ಬಟ್ ಅಡುಗೆ ಮನೆ ಮಾಡೋದಂದ್ರೆ ಅಷ್ಟೊಂದು ಮಾಡೋಕ್ಕಾಗಲ್ಲ, ಬೇಜಾರು ಅನ್ನಿಸ್ತದೆ. ಹಾಗಾಗಿ ಅಲ್ಲಿದಲ್ಲೇ ಇಟ್ಟಾರಲ್ವ, ಅದ್ರ ಸಲುವಾಗಿ ಎಲ್ಲ ಗಲೀಜಾಗ್ಯದ. ಇವಾಗ ಸ್ವಚ್ಛ ಆಯಿತು, ಇನ್ನೊಂದು ಸ್ವಲ್ಪ ಉಳ್ದೈತಿ, ಅರ್ಧ ಇನ್ನು ಅರ್ಧ ಅನುಕೂಲ ಆದಾಗ ಮಾಡಬೇಕು.
ಅವ್ನು ಯಾಕೆ ಕರ್ತಾನ? ಜಳಕ ಮಾಡ್ಸಬೇಕು.
ನಮ್ಮ ಭೀಮಾನಂದ ಅಪ್ಪಾಜಿ ಹೆಣ್ಮಕ್ಳಂದ್ರೆ ಪ್ರೀತಿ, ಒಟ್ಟು ಹೆಣ್ಮಕ್ಳು ಅಂದ್ರೆ ಬೇಕು ಅವ್ರಿಗೆ. ನಮ್ಮ ಮಠ ಸ್ವಚ್ಛ ಉಳಿತೈತಿ, ಅವ್ರಂಗೆ ಯಾರೂ ಜೋಪಾನ ಮಾಡಂಗಿಲ್ಲ. ಅವರ ಚಲೋ ನೋಡೋರು, ಹೊಟ್ಟೆ ನೆತ್ತಿ ಅವರ ನೋಡೋರು. ಗಂಡು ಮಕ್ಳು ಏನು ನೋಡ್ತಾರೆ, ಭಾಳ ಬುತ್ತಿ ತಂದು ಕೊಡ್ತಾನೆ, ಐತೆ ನೋಡ್ರಿ ಅಲ್ಲಿ ತಿನ್ನಿರಿ ಅಂತಾರ. ತಿಂತಾರೋ ಬಿಡ್ತಾರೋ ವಿಚಾರ ಮಾಡಂಗಿಲ್ಲ, ಒಟ್ಟು ತಿನ್ನಿರಿ ಅಂತ ಹೇಳಿ ಇಟ್ಟು ಹೋಗ್ಬಿಡ್ತಾರೆ. ಹೆಣ್ಮಕ್ಳಾದ್ರೆ ಒತ್ತಾಯ ಮಾಡಿ ತಿನ್ನಿಸ್ತಾರೆ ಒಲ್ಲೆ ಅಂದರೂ ಕೂಡ ಅಂತ ಅವ್ರ ಭಾವನೆ. ಅದನ್ನು ಉಳ್ಕಾದವ್ರು ಏನು ಮಾಡ್ತಾರೆ, ಇದನ್ನು ಮಾಡ್ತಾರೆ,
ನಿಮ್ದು
ಅದನ್ನು ಅಪಾರ್ಥ ಮಾಡ್ಕೋತಾರೆ. ಬಾ ಅಮ್ಮ, ಬಂದೇವ.
ಅವ್ವ. ಹ್ಞೂ ರೀ.
ಏನು ಮಾಡಿ ಬಂದು?
ಅರ್ವಿ ಒಳಗಿಟ್ಟು ಬಂದೇನ್ರಿ, ಮಗಾನು ಇದ್ದಿದ್ರಿ ಇವ.
ಹ್ಞೂ.
ಒಳಗೆ ಮಡ್ಚಿಟ್ಟು ಬಂದು ನೋಡ್ರಿ.
ಹಾಂ, ಯಾವ
ಹ್ಞೂ ರೀ.
ಅವನು ಕುಡಿಯಾಗ ಹಾಕೊಂಡ್ ಯಾವಾಗ ಹೋಗಿತ್ತು ನೋಡು ಅಂತೆ.
ಇರ್ಲಿ.
ನಾನು ಬರ್ತೀನಿ.
ಹ್ಞೂ ರೀ. ಎಲ್ಲಿದ್ರಿ? ಹೊರಗೆ ಇಟ್ರೇನ್ರಿ?
ಹೊರಗೆ ಹೊರಗೆ ಇಟ್ಟಾರ.
ಹಾಂ, ಇರ್ಲ ಹೊಂಟೇನಿ.
ಸ್ವಚ್ಛ ಆತಳೆ ಅವೆಲ್ಲ.
ಐತ್ರಿ ಅವ್ವ, ಸ್ವಚ್ಛ ಆತ್ರಿ. ನಾವು ಮಾಡ್ಬೇಕಂದ್ರೆ ಬ್ಯಾಡವ, ಇನ್ನೊಬ್ರು ಜೋಡಾಲಿ ಮಾಡಾಕತ್ತೇವ, ಇನ್ನೊಬ್ರು ಜೋಡಾಲಿ ಮಾಡಾಕತ್ತೇವ ಅನ್ನೋರ್ರಿ.
ಹಾಂ.
ಇವತ್ತು ಎಳೆ ಕೊಡುವಂತ್ರಿ ಅದು.
ಅವ್ನು ಇದೀಗ ಮಾಡ್ಕೊಂತೀವಿ.
ಹ್ಞೂ.
ಇವತ್ತು ಎಳೆ ಕೊಡುವಂತ್ರಿ, ಒಲೆ ಉಳಿದ ತಯಾರಾತ್ರಿ ಅದು.
ಹ್ಞೂ, ಇಲ್ಲ, ದಿನ ಮಾಡ್ಕೋತೀರಿ ಏನಾಗಲ್ಲ.
ಏನಾಗಲ್ರಿ ಅವ್ವ, ಎಷ್ಟು ದಿವಸ ಆತ್ರಿ ಅವ್ವ ಇದು?
ಅದು ಅದು ಒಮ್ಮೆ ಏನಾನ ತೊಂದರೆ ಆಕತಿ.
ಏ ಬರಾಕ್ತ.
ಅಂದ್ರೆ ಅದು ನಂಬರ್ ಇದ್ದರೆ ಹೋಗುದಲ್ರಿ.
ಸುಮ್ಮರಿ ಮಾಡ್ಯಾರ ಈ ಅಮ್ಮಾರ ಮಠದ ಶಿವ ಮಾಡೋರ್ರಿ.
ನೋಡ್ ಬಾಬಾಜಿ ಹೆಂಗೆ.
ದಿನ ಹಗಲಿ ರಾತ್ರಿ ಮಠದೊಳಗೆ ಮಾಡ್ತಿದ್ದಾರ್ರಿ. ಅಮ್ಮ ಚಲೋ ಭಾಳ ಅದಾರ್ರಿ, ಮಾತಾಯಿ ಇದ್ದಂಗೆ ಅದಾರ್ರಿ.
ನಾವಲ್ಲ
ತಗೋಜ. ಅವಾಗ ನೆಗಡಿ ಬಂದೈತೈತ್ರಿ, ಇದು ಕೆಮ್ಮು.
ಅಲ್ಲಿ
ದೂರ ಇಟ್ಟು ಇಟ್ಟು ಬರ್ರಿ, ಚಾಟ್ ಇಟ್ಟು ಬರ್ರಿ,
ಚಲೋ ಮಾಡಿ ನೋಡಿ.
ಪಾಲ ಮಾಡಿ ಮಾಡಿ.
ಹಾಯ್ ಫ್ರೆಂಡ್ಸ್, ಹಾಯ್ ಯೂಟ್ಯೂಬ್ ಫ್ಯಾಮ್ಲಿಯ ನನ್ನ ಪ್ರೀತಿ ಯೂಟ್ಯೂಬ್ ಫ್ಯಾಮ್ಲಿಗೆ welcome back to my channel. ನನ್ನ ಪ್ರೀತಿಯ ಯೂಟ್ಯೂಬ್ ಫ್ಯಾಮ್ಲಿಗೆ ಹಾಗೂ ನನ್ನ ಪ್ರೀತಿಯ ಹಿತೈಷಿಗಳಿಗೆ ಧನ್ಯವಾದಗಳನ್ನು ಹೇಳ್ತಾ ಬರ್ರಿ. ಇವಾಗ ವಿಡಿಯೋವನ್ನು ಚಾಲು ಮಾಡ್ತಾ ಇದ್ದೀನಿ. ಇವಾಗ ಸಾಯಂಕಾಲ 6:45 ಅಂದರೆ 6:45 ಗಂಟೆ ಆಗ್ಯದ ನೋಡ್ರಿ. ಇವಾಗ ಎಲ್ಲಿ ಬಂದಿದ್ದೀನಿ ಅಂದರೆ ಒಂದಾಲ್ ಅನ್ನತಕ್ಕಂಥ ಗ್ರಾಮಕ್ಕೆ ಬಂದಿದ್ದೀವಿ ಗುರುಪೂರ್ಣಿಮೆಯ ನಿಮಿತ್ತವಾಗಿ. ಇದು ಒಂದಾಲ್ ಅನ್ನತಕ್ಕಂಥ ಗ್ರಾಮ ಎಲ್ಲೈತಪ್ಪ ಅಂತಂದ್ರೆ ನಿಡಗುಂದಿ ಪಕ್ಕ ಇದೆ. ನಿಡಗುಂದಿಯಿಂದ ಒಂದು 15-12 ಕಿಲೋಮೀಟ್ರ್ ಇರ್ಬೋದೇನೋ ಗೊತ್ತಿಲ್ಲ.
ಈ ಒಂದಾಲ್ ಗ್ರಾಮ ಯಾರಿಗೆಲ್ಲ ಇಷ್ಟ ಅದನ್ನು ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ. ನೋಡ್ರಿ, ಬಹಳ ಚೆನ್ನಾಗಿದೆ. ಇದು ಪವಾಡ ಬಸವೇಶ್ವರ ದೇವಸ್ಥಾನ ಆಶ್ರಮ ಅಂತ ಹೇಳಬಹುದು. ಇಲ್ಲಿ ಒಬ್ರು ಅಪ್ಪಾಜಿ ಇರ್ತಾರೆ. ಈ ಆಶ್ರಮದೊಳಗೆ ಎಷ್ಟು ಕಂಬ ಐತಲ್ವ, ಇಲ್ಲಿಂದ ಹಿಡ್ಕೊಂಡು ಇಲ್ಲಿ ತನಕ ಅಂದರೆ ಒಟ್ಟಾಗಿ ಹೇಳ್ಬೇಕಂದ್ರೆ 4 ಎಕರೆ ಜಮೀನು ಐತೆ ನೋಡ್ರಿ. ಇದು ಗೊತ್ತಾಗತ್ತೆ, ಇದು ಅಂದರೆ ಬಸರಕೋಡ್ ಸಮೀಪದ ಮುದ್ದೇಬಿಹಾಳ್ ಹತ್ರದ. ನೋಡ್ರಿ, ಇಲ್ಲಿ ಲಕ್ಷ್ಮೀ ದೇವಸ್ಥಾನ ಮತ್ತು ಹನುಮಂತ ದೇವರ ದೇವಸ್ಥಾನ ಮತ್ತು ಅಲ್ಲಾ ಸಾಬನ ದೇವಸ್ಥಾನ ಅಂತಕ್ಕಂಥದ್ದಿದೆ ನೋಡ್ರಿ. ಇದು ಅಲ್ಲಾ ಸಾಬನ್ ಅಂದರೆ ಮೂರೊತ್ತಲ್ಲ ಅಜ್ಜ ಆಗ್ತಾನಂತಾರ, ಅಲ್ಲ ಒದರ್ತಾನಂತಾರೆ. ಬಟ್ ಇದು ಏನಂತಾರ ಗೊತ್ತಿಲ್ಲ ನೋಡ್ರಿ. ಇಲ್ಲಿ ಅಲ್ಲ ಒದರಾಕತ್ತಿದ್ ನೋಡ್ರಿ. ಇವಾಗ 7 ಗಂಟೆ ಆಯ್ತು. ಇದು ಹನುಮಂತ ದೇವರ ದೇವಸ್ಥಾನ ನೋಡ್ರಿ ಇದು. ನೋಡ್ರಿ, ಹನುಮಂತ ದೇವರ ದೇವಸ್ಥಾನದ. ಮತ್ತೆ ಅಪ್ಪಾಜಿ ಇದಾರೆ ಒಬ್ರು, ಇವ್ರ ಹೆಸರು ಪವಾಡ ಬಸವೇಶ್ವರ ಅಂತಾರೆ, ಬಟ್ ಗೊತ್ತಿಲ್ಲ ನೋಡ್ರಿ. ಇಲ್ಲಿ ಎಲ್ಲ 3 4 ಕೋಲೆ, ಇಲ್ಲಿ 3 ಕೋಲೆ ಇದಾವ್ರಿ, ಅಲ್ಲೆರಡು, ಒಟ್ಟ ಟೋಟಲ್ ಒಂದು 5-6 ಕೋಲೆ ಇದಾವ. ಎಲ್ಲ ಕೋಲೆ ಒಳಗೆ ಒಂದೊಂದು ಸಾಮಾನು ಇಟ್ಟಾರ. ಒಂದು ಕೋಲಿ ಮಾತ್ರ ಹೆಣ್ಮಕ್ಳಿಗೆ ಆಗಿರ್ಬೋದು, ಗಂಡು ಮಕ್ಳಿಗೆ ಆಗಿರ್ಬೋದು ಇಳ್ಕೊಳ್ಳಿಕ್ಕೆ ಒಂದು ಕೋಲಿಯನ್ನು ಬಿಟ್ಟಿದ್ದಾರೆ ನೋಡ್ರಿ. ಇದೆಲ್ಲ ಗಾಡಿ ಮಠದ್ದು ಅಲ್ಲ, ಅಂದ್ರೆ ಭಕ್ತರ ಗಾಡಿ. ಇಲ್ಲಿ ಅಂಬಾಸೆಟ್ರ್ ಗಾಡಿ ಐತಲ್ವ, ಇದು ಅಪ್ಪಾಜಿ ಅವ್ರ ಗಾಡಿ ನೋಡ್ರಿ. ಇದು ಇನ್ನೊಂದು ಗಾಡಿ ಇದೆ, ಅದು ಬಸರಕೋಡದಲ್ಲಿ ಬಿಟ್ಟಾರ. ಇದು ಬಾತ್ರೂಮ್ ಅದ, ಅಡಿಗೆ ಮನೆ ಅದ, ಅಡಿಗೆ ಮನೆ ತಗಡದ, ಅದನ್ನ ತೋರಿಸ್ತೀನಿ, ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ ಅಡಿಗೆ ಮಾಡೋದು. ಮತ್ತು ಅಡಿಗೆ ಮನೆ ಭಾಳ ಗಲೀಜಾಗಿತ್ತು, ಸ್ವಚ್ಛ ಮಾಡೋದನ್ನು ತೋರಿಸ್ತೀನಿ ಸಪ್ರೇಟಾಗಿ ನೋಡ್ರಿ. ಇದು ನೋಡ್ರಿ, ದೇವಸ್ಥಾನದ ಕಡೆನೆ ಮುಸ್ಲಿಮರ ದೇವಸ್ಥಾನ, ಹನುಮಂತ ದೇವ್ರ ದೇವಸ್ಥಾನ, ನವಗ್ರಹಗಳು ದೇವರು ಎಲ್ಲ ಇದೆ ನೋಡ್ರಿ ಈ ಆಶ್ರಮದಲ್ಲಿ. ಬರೀ ಇದೆಲ್ಲ ಮಠದ ವಾತಾವರಣ ಬಹಳ ಚೆನ್ನಾಗಿದೆ ನೋಡ್ರಿ. ಯಾರಿಗೆಲ್ಲ ಈ ಮಠದ ವಾತಾವರಣ ಇಷ್ಟ ಆಗ್ತದೋ ಪ್ಲೀಸ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿರಿ. ಬರೀ ಇಲ್ಲಿ ಗವಿ ಇದೆ, ಗವಿ ತೋರಿಸ್ತೀನಂತ. ಮತ್ತು ಶರಣ ಬಸವೇಶ್ವರ ಮೂರ್ತಿ ಇದೆ ನೋಡ್ರಿ. ಇಲ್ಲಿ ಗವಿ ಇದೆ ಕೆಳಗಡೆ. ನೋಡ್ರಿ, ಮೇಲ್ಗಡೆ ಈಶ್ವರಲಿಂಗ ಬಸವನ್ನ ಸ್ಥಾಪನೆ ಮಾಡಿದ್ದಾರೆ. ಮೇಲೆ ಯಾರು ಹತ್ತಬಾರ್ದು ಅಂತ ಹೇಳಿ ಸುತ್ತು ಕಟ್ಟು ಕಟಂಜರಿಯನ್ನು ಹಾಕಿದಾರ. ಬರ್ರಿ, ಇವಾಗ ಕೆಳಗೆ ಹೋಗಿ ತೋರಿಸ್ತೀನಿ ಅಂತ ಹೆಂಗದ ಅಂತ ಗವಿ. ಅಯ್ಯೋ, ಕಿಲಿ ಹಾಕ್ಯಾರ, ಕಿಲಿ ತೆಗಿಪ ಅಜ್ಜ. ನೋಡ್ರಿ, ಇಲ್ಲಿ ಒಳಗೆ ಇದನ್ನ ಮಾಡಿದ್ದಾರೆ.
ನೋಡ್ರಿ ಒಳಗಡೆ ಗವಿ ನೋಡ್ರಿ ಇದು ಅನುಷ್ಠಾನ ಮಾಡಲಿಕ್ಕೆ. ಎಲ್ಲಿ ಹೋಗಿದ್ರಪ್ಪಾಜಿ?
ದವಾಖಾನಿಗೆ ತೊಗೊಂಡಿದ್ದೇನೆ.
ದವಾಖಾನೆ ಎರಡು ಚುಚ್ಚಿದ್ರಿ?
ಹಾಂ, ಎರಡು ಚುಚ್ಚ ಅಂದ್ರೆ 700 ಮಾಡ್ಯಾರ.
ಬಡ್ಸ್ಕೊಂಡ ಎರಡು ಬಡ್ಸ್ಕೊಂಡ ಬನ್ರಿ.
ಅಯ್ಯೋ, ಇಲ್ಲೇ ಊರಾಗ ಐತೇನ್ರಿ ದವಾಖಾನಿ?
ಏ ಏನು ನೀನು ಹಿಂಗೆ ಹಿಂಗೆ ಯಾಕೆ ಹಿಡಿಬೇಡ್ರಿ ನೀವು.
ಇಲ್ಲ,
ಯಜ್ಜ ಗುಳಿ ಕೊಟ್ರ ಇಂಜೆಕ್ಷನ್ ಮಾಡಿದ್ರಾ?
ತಂದ.
ಎರಡು ಮಾಡಿದ್ರ? ಎರಡು ಬಡ್ದ ಬಿಟ್ರ?
ಹಿಡಿದ್ರಿ.
ಸಬಾಷ್.
ಏನು ಮಾಡೋದ್ರಿ?
ಏನಾಕೈತಿ, ಏನಾಗಕತ್ತಿತ್ತು?
ನರಗಳು ನೋಸ್ತಾವ್ರಿ ಇವು.
ಕಣ್ಣಾಗ ನರ್ಗಳನ ಹೆಂಗೆ ತಲೆನ?
ಇವು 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 ಪೂರಾ ನೋಸ್ತಾವ, ತಲೆಯಾಗ ಹಿಂಗೆ ಮಾಡುತ್ತೆ.
ಹೌದನ?
ಹೊಟ್ಯಾಗ ಸಂಕಟ, ಬೆಳಿಗ್ಗೆ ನೋಡಿ ಜ್ವರ ಬಂದು.
ಹ್ಞೂ ಹ್ಞೂ. ಅನ್ನ ಸಾರ ಮಾಡ್ತೀವಿ, ಊಟ ಮಾಡಿ ಅಷ್ಟೇ ಮಕ್ಕೊಂಬಿಡ, ಏನೂ ತಿನ್ಬಿಡ.
ಬ್ಯಾಡ, ನನಗೇನು ಅಲ್ಲ.
ಇಲ್ಲ ಇಲ್ಲ, ಅನ್ನ ಸಾರು ಊಟ ಮಾಡಿ ಮಾಡ್ಕೊಂತ.
ಬ್ಯಾಡ, ನನಗೇನು ಬೇಡ.
ಹ್ಞೂ.
ಈಗೇನು ಕಡಿಮೆ ಅನಿಸ್ವಲ್ರಿ ಅದು?
ಏ ಒಮ್ಮೆ ಹಂಗೆ ಕಮ್ಮಿ ಇಂಜೆಕ್ಷನ್ ಮಾಡ್ಸೇವು.
ಇನ್ನ ಈಗ ಇಂಜೆಕ್ಷನ್ ಮಾಡಿಸ್ಕೊಂಬಂದಾರ, ಹ್ಯಾಂಗೆ ಕಡಿಮೆ ಆಕೈತ್ರಿ ಅದು?
ಏನು ಲೆಕ್ಕ ಇಲ್ಲ ಅನ್ನೋದಕ್ಕೆ ಟೈಮ್ ಬೇಕಿಲ್ಲ ಅದಕ್ಕೆ. ಈಗ ನಾ ಈಗ ಮಾಡಿಸ್ಕೊಂಬಂದೆವು ಹೆಂಗ? ಮತ್ತೆ ಇಷ್ಟ ನೆಗಡಿ ಕೆಮ್ಮ ಉರಿ ಬಂದವು.
ಹಂಗ ಮರ. ಹಾಂ ನೋಡ್ರಿ, ಇದು ಪವಾಡ ಬಸವೇಶ್ವರ ಮೂರ್ತಿ ಇದೆ. ಗರ್ಭಗುಡಿ ಒಳಗೆ ಪವಾಡ ಬಸವೇಶ್ವರ ಮೂರ್ತಿ ಇದೇ. ಬಸರಕೋಡ್ನಾಗ ದೊಡ್ಡ ಪ್ರಮಾಣ ಇದೆ ಇದು, ಅದರ ಶಾಖ. ನೋಡ್ರಿ ಇಲ್ಲೇ ನಮ್ಮ ಅಪ್ಪಾಜಿ ಅವರು ಟಿವಿ ಇಟ್ಟಾರ.
ವಿಡಿಯೋ ಮಾಡಿದ್ರಿ.
ಇಲ್ಲೇ ಹೊರಗಡೆನೆ ಟಿವಿ ಇಟ್ಟಾರ, ಟಿವಿ ನೋಡಾಕತ್ಯಾರ ನಮ್ಮ ಅಪ್ಪಾಜಿ. ನೋಡ್ರಿ, ಮೂರು ಮಂದಿ ಅದಾರ ನೋಡ್ರಿ. ಇಷ್ಟ ಮಟ್ಟದ ವಾತಾವರಣ ಚೆನ್ನಾಗಿದೆ ಇಲ್ಲಿ. ಇದ್ರಾಗೇನ ಕತ್ಲಾಗೈತೆ ನೋಡ್ರಿ. ಇಲ್ಲಿ ಬಾಳಿ ತೆಂಗು ಹಚ್ಚಿದಾರ. ಇನ್ನೊಂದು ವಿಡಿಯೋದಾಗ ತೋರಿಸಿದ್ದೀನಿ ಮುಂದ್ಗಡೆ. ಅಂದರೆ ಮಾಡ್ಬೇಕಂದ್ರೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಬಿಸಿಲಾಗ ಏನೋ ಒಂಥರ ಇದಾಗತ್ತೆ ನನಗೆ, ಹೋಗ್ಲಿಕ್ಕೆ ಪ್ರಾಬ್ಲಮ್ ಆಗತ್ತೆ. ಹಾಗಾಗಿ ಬಿಸಿಲಾಗ ಮಾಡಿಲ್ಲ. ಸಾಯಂಕಾಲ 7 ಗಂಟೆ ಆಗೋಯ್ತು ನೋಡ್ರಿ. ಆಗ ಮಾಡ್ಬೇಕಂದೆ ಫೋನ್ ಬತ್ತು ಒಬ್ರದ್ದು, ಅಜ್ಜಿದು. ಅಜ್ಜಿ ಕೂಡ ಮಾತಾಡೋ ಹೊತ್ನ್ಯಾಗ ಹಂಗೆ ವಿಡಿಯೋ ಮಾಡೋದು ಮರ್ತು ಬಿಟ್ಟೆ, ಕತ್ಲಾಯಿತು ನೋಡ್ರಿ. ಇವ್ರ ಮಠದ ಅಜ್ಜ ಅಪ್ಪಾಜಿ ರೀ. ನೋಡ್ರಿ, ಇದು ಒಂದು ದೇವಸ್ಥಾನ ಐತಿ ನೋಡ್ರಿ. ಇಲ್ಲೊಂದು ದೇವಸ್ಥಾನ ಐತಿ ನೋಡ್ರಿ. ಪರಮಾತ್ಮನ ಮೂರ್ತಿ, ಪರಮಾತ್ಮದನ್ರಿ, ಬಸವೇಶ್ವರದನ್ರಿ. ಎಷ್ಟು ಬೆಳಕನ್ನ ಮಾಡ್ಕೋಬೇಕಂದ್ರೆ ಆಗಲಿಲ್ಲ ನೋಡ್ರಿ. ಇವ್ರು ಯಾರೋ ಮಹಾತ್ಮರಿಗೆ ಗೊತ್ತಿಲ್ಲರಿ ನನಗೆ. ನಿಮ್ಗೆ ಯಾರಿಗಾದರೂ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮುಖಾಂತರ ತಿಳಿಸ್ರಿ.
ನೋಡ್ರಿ, ಬಸವೇಶ ನಂದಿ ಅದ ನೋಡ್ರಿ ಅಲ್ಲಿ.
ಯಾಕ ಯಾಕೆ ನಿಂತಲ್ರಿ ಸಫರ? ಏನ? ಹಾ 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 ಹಾಲು ಬ್ಯಾಡ ಅಂತಾಳ ಅವ್ರು.
ಬರ್ರಿ.
ಯಾವರಿಂದ ಬಂದ್ರಿ ಅಮ್ಮವರು?
ಈ ಕುರ್ಚಿ ಬೇಕಾಗಿ ಕಟ್ತವ್ರಿ ನೀವು ನಿಮಗೆ ಜಗನ್ ಆಗೈತಲ್ಲ ಈಗ.
ಇಲ್ಲ ರೀ. ನೋಡ್ರಿ, ಹಿಂಬಾಗೈತೆ ಬೆಕ್ಕದಂಗೆ ರೀ.
ನಮ್ಮದು ಎಲ್ಲ ಲಕ್ಷ್ಮಿ ಕಳಿಸ್ಬಿಟ್ಟಿವ.
ಲಕ್ಷ್ಮಿ ಎಲ್ಲಿ ಕಳ್ಸೋನಯ್ಯಪ್ಪ, ಎಲ್ಲ ಇಲ್ಲೇ ಅದಾರ ನಿಮ್ಮ ಲಕ್ಷ್ಮಿ, ಸರಸ್ವತಿ, ಪಾರ್ವತಿ.
ಹೊರಗೆ ಹೋಗ್ಯಾಳಂತಕಿ.
ಇಲ್ಲ ಇಲ್ಲ, ಹೊರಗೆ ಹೋಗಿಲ್ಲ. ಇನ್ನ ಡಬಲ್ ಬಂದಾರ, ಇನ್ನೂ ಡಬಲ್ ಬಂದಾರ ಲಕ್ಷ್ಮಿಗಳು.
ಹೊರಗೆ ಚೆಲ್ಲಿ ಬಂದಿರಲ್ಲ. ಓಹೋ, ಹೊರಗೆ ಚೆಲ್ಲಿ ಬಂದಿರಲ್ಲ.
ಇಲ್ಲ ಇಲ್ಲ ಇಲ್ಲ, ಚಲಿಲ್ಲ ಚಲಿಲ್ಲ.
ಬಾಂಡೆನ ತೊಳಿಬೇಡಂದ್ರೇನು?
ಹ್ಞೂ ರೀ, ನೋಡಪ್ಪ. ಅಪ್ಪಾಜಿ, ತಮ್ಮ ಹೆಸರು ಏನು ರೀ ನಿಮ್ಮದು?
ಏ, ನಮ್ದ ಅವು ಎಲ್ಲ ಹಿಂದಲ್ ಅದು ಈಗ ಪಾವಡ ಬಸವೇಶ್ವರ ಅಂತಾರ್ರಿ, ಮತ್ತೇನಿಲ್ಲ.
ಹಿಂದಿನ ಬ್ಯಾಡ್ರಿ, ಈಗ ಇದ್ದಿದ್ದು ಹೇಳ್ರಿ.
ಪಾವಡ ಮುತ್ಯ ಅಂತಾರ, ಪಾವಡ ಬಸವೇಶ್ವರ ಅಂತಾರ.
ಹ್ಞೂ, ಹೆಂಗೆ ಹೇಳ್ರಿ.
ವಿಡಿಯೋ ಮಾಡಕತ್ತಾಳ್ರಿ ಈಕಿ.
ಹಾಂ, ಗೊತ್ತೈತ್ರಿ.
ಅವಿಟ್.
ಏ, ಅದು ಇದು ತಿಕ್ಕಾಕತ್ತಾರ ಮತ್ತೆ ಸಾಂಗ್.
ಹಾಂ, ಇದನ್ನು ಬಂದಿತ್ತು ಮತ್ತೆ.
ಏನ್ರಿ ಅದು?
ತಂಬಾಕ.
ತಂಬಾಕ.
ಏ, ಅದೇನು ನಡ್ತೈತಿ.
ನಡಿತೈತಿ. ಅಜ್ಜ, ಯಾವೂರಿಂದ ಬಂದ್ರಿ ಅಮ್ಮ?
ಅವ್ರು ಇಲ್ಲಿ ಗಣಿಗೆ ಹೋಗ್ತಿದ್ರು ನೋಡ್ರಿ.
ಹೌದ್ರಾ?
ಅವ್ರು ಮುದ್ದೋಳ್ಳಿಂದ ಬಂದಾರ.
ಹ್ಞೂ ರೀ. ಯಾವೂರು ರೀ?
ಮುದ್ದೆ ಬೇವ.
ಮುದ್ದೇಬಿಹಾಳ ಇಲ್ಲೇ. ಹ್ಞೂ ಹ್ಞೂ.
ಅದನ್ನ ಬಿಡಿ, ಒಂದ್ ಸ್ಟೆಕ್ಕಿ ತೊಳ್ಕೊಂಡ್ರೆ.
ಹಾಂ, ಅದು ಇಡೀ ವಿಡಿಯೋ ಎಡಿಟ್ ಮಾಡ್ಬೇಕೀಗ ಅದು.